ರೈಲ್ವೆ ಇಲಾಖೆ ಹಾಗೂ ರಾಜ್ಯ ಸರ್ಕಾರದ ನಡುವೆ ಹಗ್ಗಜಗ್ಗಾಟ. ಕಾಮಗಾರಿ ಮುಗಿದು ಸಂಚಾರಕ್ಕೆ ಮುಕ್ತಗೊಳಿಸಿದ್ದ ರೈಲ್ವೆ ಮೇಲ್ಸೇತುವೆ ಸಂಚಾರ ಬಂದ್. ಕಾಮಗಾರಿ ಮುಗಿದರೂ ಸಂಚಾರಕ್ಕೆ ಮೇಲ್ಸೇತುವೆ ಬಂದ್ ಮಾಡಿದ ಜಿಲ್ಲಾಡಳಿತ. ಮೇಲ್ಸೇತುವೆ ಸಂಚಾರಕ್ಕೆ ಮುಕ್ತಗೊಳಿಸಬೇಕಾದರೆ ರೈಲ್ವೆ ಲೆವೆಲ್ ಕ್ರಾಸ್ ಬಂದ್ ಮಾಡಿ ಎಂದು ರೈಲ್ವೆ ಇಲಾಖೆ ಡಿಮ್ಯಾಂಡ್. ಆದರೆ ನಾಲ್ಕು ಪಥದ ಮೇಲ್ಸೇತುವೆ ಕಾಮಗಾರಿ ಮುಗಿಯುವವರೆಗೂ ಲೆವೆಲ್ ಕ್ರಾಸಿಂಗ್ ಬಂದ್ ಮಾತಲ್ಲ ಎಂದು ಜಿಲ್ಲಾಡಳಿತದ ವಾದ. ಅಧಿಕಾರಿಗಳ ಜಟಾಪಟಿಯಿಂದ ರಸ್ತೆ ಸಂಚಾರ ಬಂದ್. ಜಿಲ್ಲಾ ಕೇಂದ್ರ ಹಾಸನದಲ್ಲಿ ಕಾಮಗಾರಿ ಮುಗಿದರೂ ರೈಲ್ವೆ ಮೇಲ್ಸೇತುವೆ ಬಂದ್ನಿಂದ ಜನರಿಗೆ ಸಂಕಷ್ಟ. 5 ವರ್ಷಗಳ ಸುದೀರ್ಘ ಕಾಮಗಾರಿ ಬಳಿಕ ತಿಂಗಳ ಹಿಂದೆ ಸಂಚಾರಕ್ಕೆ ಮುಕ್ತಿಗೊಳಿಸಿದ್ದ ಜಿಲ್ಲಾಡಳಿತ. ಅಧಿಕಾರಿಗಳ ನಡುವೆ ಜಟಾಪಟಿಯಿಂದ ಬಂದಾದ ರಸ್ತೆ ಸಂಚಾರ. ಜಿಲ್ಲಾಡಳಿತದ ನಡೆಯಿಂದ ನಿತ್ಯ ಸಂಚರಿಸುವ ಸಾವಿರಾರು ಜನರಿಗೆ ಸಂಕಷ್ಟ.
ಇದು ಏನು?